ಸ್ನೇಹಿತರೆ ನೋಡಿ, ಹೆಬ್ಬಾಡಿಗೆ ಬಂದಿನಿ. ಇದು ಲೆಫ್ಟ್ ತಗೋತೀನಿ, ಮುಂದೆ ನೋಡಿ ಬಂಡ್ ರೋಡ್ ಕಾಣ್ತಿದೆ, ಇದು ಹೆಬ್ಬಾಡಿ. ವೀಡಿಯೋ ಮಾಡೋಕೆ ಹೋಗ್ತಿದ್ದೀನಿ. ಇಲ್ಲಿ ಒಂದು ದೇವಸ್ಥಾನ ಎಲ್ಲ ಚೆನ್ನಾಗಿ ಪೂಜೆ ಇಟ್ಟಿಸಿದಾರಂತೆ, ನೋಡೋಣ ಸ್ನೇಹಿತರೆ. ಸ್ನೇಹಿತರೆ ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಬ್ಬಾಡಿ ಗ್ರಾಮಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಚೌಡೇಶ್ವರಿ ದೇವಸ್ಥಾನ ಭಾಳ ಪೂಜೆ ಇದೆಯಂತೆ, ದೇವ್ರ ಕಸ ತರೋದು ಎಲ್ಲ ನೋಡಿ ಸ್ನೇಹಿತರೆ. ಇವತ್ತು 13 ತಾರೀಕು, ಭಾಳ ಪೂಜೆ ಜೋರಾಗಿ ಮಾಡಿಸ್ತಾ ಇದ್ದಾರಂತೆ ಹೆಬ್ಬಾಡಿ ಗ್ರಾಮ. ನೋಡಿ ತೋರಿಸ್ತಿದ್ದೀನಿ, ಭಾಳ ಚೆನ್ನಾಗಿದೆ. ಹೆಬ್ಬಾಡಿ ಗ್ರಾಮ, ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು. ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಚಾನಲ್ ಮೇಲೆ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಹೆಬ್ಬಾಡಿ ಗ್ರಾಮಕ್ಕೆ ಬಂದಿದ್ದೀನಿ ನೋಡಿ. ನಮ್ಮ ಚೌಡೇಶ್ವರಿ ದೇವಸ್ಥಾನ ಇದೇನೆ. ಇವಾಗ ಬೈಕ್ ಇಳಿದೆ, ವಿಡಿಯೋ ಮಾಡ್ತೀನಿ. ಹೊರಗಡೆ ಪ್ಲೇಸು ನೋಡಿ ಸ್ನೇಹಿತರೆ ಇದೆ. ಇನ್ನೂ ಒಳಗಡೆ ಹೋಗಿಲ್ಲ, ಪೂಜೆ ಇನ್ನೂ ಲೇಟ್ ಅಂತೆ. ಆಮೇಲೆ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚೌಡೇಶ್ವರಿ ದೇವಸ್ಥಾನ, ಹೆಬ್ಬಾಡಿ ಗ್ರಾಮ. ಸ್ನೇಹಿತರೆ, ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದಾರೆ ಟಂಪೋ ಮಾಡ್ಕೊಂಡು. ಇವರು ಹಾಲ್ನಳ್ಳಿಯವರು. ನೋಡಿ, ಟಂಪೋ ಮಾಡ್ಕೊ ಬಂದಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಮ್ಮ ಮೈಸೂರು, ನಾವು ಮೈಸೂರೇ, ನಮ್ಮ ಹಾಲ್ನಳ್ಳಿ ಗ್ರಾಮಸ್ಥರು ಇವರು ದೇವಸ್ಥಾನಕ್ಕೆ ಬಂದಿದ್ದಾರೆ ಪೂಜೆಗೆ.
ವರ್ಷ ವರ್ಷ ಪರ ಮಾಡ್ತೀವಿ ಇಲ್ಲಿ, ವರ್ಷ ವರ್ಷ ಪರ ಮಾಡ್ತೀವಿ.
ಪ್ರತಿ ವರ್ಷ ಬರ್ತಾರಂತೆ. ಹಾಂ, ಹೇಳಿ ಗುರುಗಳೇ, ಏನೇನು ಮಾಡ್ತೀರ ಗುರುಗಳೇ ದೇವಸ್ಥಾನಕ್ಕೆ?
ಈಗ ಪ್ರತಿ ವರ್ಷ ಈಗ 5 ಜನ ಹೆಣ್ಮಕ್ಳ ಕೈಲಿ ನಾವು ದೇವ್ರ ತರಿಸಿ, ಆಮೇಲೆ ಅಲ್ಲಿ ಇಲ್ಲಿ ಪೂಜೆ ಎಲ್ಲ ಇರ್ತದೆ.
ಹಾಂ, ಹೇಳಿ ಗುರುಗಳೇ, ದೇವ್ರ ತರಿಸಿ ಪ್ರತಿ ವರ್ಷನೂ ಮಾಡ್ತೀರಾ ಗುರುಗಳೇ?
ನಮಗೂ ಪ್ರತಿ ವರ್ಷ ಮಾಡ್ಕೊ ಬರ್ತಾ ಇದೀವಿ.
ಹೌದಾ? ಹಾಲ್ನಳ್ಳಿ ಗ್ರಾಮಸ್ಥರು.
ನಮ್ಮ ಎಲ್ಲ ಗ್ರಾಮಸ್ಥರಿಂದ ಅಂಚ ಆಳ್ನಳ್ಳಿ ಎಲ್ಲ ಬರ್ತಾರೆ.
ಹಾಂ ಹಾಂ, ಅಂಚ್ಯ, ಹಾಲ್ನಳ್ಳಿ, ಅಂಚ್ಯ ಎಲ್ಲ ಬರ್ತಾರೆ, ಎಲ್ಲ ಅದ್ದೂರಿಯಾಗಿ ಮಾಡ್ತೀರಾ?
ಮಾಡ್ತೀವಿ. ನಮ್ಮ ಗುಡ್ಡಪ್ಪ ಅವ್ರಿಗೆ ಪ್ರತಿ ವರ್ಷ ದೇವ್ರು ಬಂದು ನಮ್ಗೆ ಪೂಜೆ ಕಾರ್ಯಕ್ರಮಗಳು ಬಂದವರಲ್ಲ, ಒಳಗಡೆ ಇದ್ದಾರೆ.
ಹಾಂ, ಗುಡ್ಡಪ್ಪವ್ರು ಬಂದಿದ್ದಾರಾ? ಹೌದಾ?
ಹಾ, ಮುದ್ದಾಪುರ ತಗೋಗಿದ್ನ. ಹಾ, ನಡೀರಿ ಈಗ. ಮಾಮ.
ನೋಡಿ ಸ್ನೇಹಿತರೆ, ನಮ್ಮ ಆಲಹಳ್ಳಿ ಗ್ರಾಮಸ್ಥರು ಅಂಚೆ ಎಲ್ಲ ಸೇರ್ತೈತೆ. ಪ್ರತಿ ವರ್ಷ ಪೂಜೆ ಇಡ್ಸಿದಾರಂತೆ ಇಲ್ಲಿ. ಹೆಣ್ಮಕ್ಳ ಕೈಲಿ ದೇವ್ರು ತರಿಸಿ, ಕಳಸ ದೇವ್ರು ತಂದು ಎಲ್ಲ ಪೂಜೆ ಅದ್ದೂರಿಯಾಗಿ ಮಾಡ್ತಾರೆ.
ಹಾಂ, ನಮ್ಮ ಅತ್ತೆನ ವಿಡಿಯೋ ಬಂದ್ಬಿಡ್ತತೆಗೆ.
ಹಾಂ ನೋಡಿ ಸ್ನೇಹಿತರೆ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಹೆಬ್ಬಾಡಿ ಗ್ರಾಮ ಚೌಡೇಶ್ವರಿ ದೇವಸ್ಥಾನ.
ಅಲ್ಲೇ ಅತ್ತ ಎಲ್ಲ ರೆಡಿ ಆಗದ ನೋಡತ್ತ. ಹೂವೆಲ್ಲ ಅದ ಇಟ್ಕೊಳ್ಳಿ. ಅಲ್ಲೇ 12 ಗಂಟೆಗೆ ಹೊಡ್ಬೇಕಂತ ಟೈಮ್ ಆಯ್ತಲ್ಲ ಈಗಲೇ. ನಮ್ಮ ಅಮ್ಮ ಬಂದ್ರೆ ಬೇಗ ಮಾಡೋದು, ತೊಟ್ಟದು ಏನು.
ನೋಡಿ ಸ್ನೇಹಿತರೆ, ಎಲ್ಲ ಜೋರಾಗಿ ಚಪ್ಪರೆಲ್ಲ ಕಟ್ತಾ ಇದ್ದಾರೆ. ನೋಡಿ ಸ್ನೇಹಿತರ, ಪೆಂಡಲೆಲ್ಲ ಹಾಕ್ಸಿ ಪ್ರಸಾದಗೆಲ್ಲ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಚೌಡೇಶ್ವರಿ ದೇವಸ್ಥಾನ, ಹೆಬ್ಬಾಡಿ ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಭಾಳ ಚೆನ್ನಾಗಿದೆ, ಪಾರ್ಕಿಂಗ್ ಎಲ್ಲ ಸೂಪರಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪೆಂಡಲ್ ಭಾಳ ಚೆನ್ನಾಗಿ ಹಾಕಿದ್ದಾರೆ ಪ್ರಸಾದ ಊಟ ಮಾಡೋಕ್ಕೆ. ಚೌಡೇಶ್ವರಿ ದೇವಸ್ಥಾನ. ಗುರುಗಳೇ ಈ ಕಡೆ ತಿರುಗಿ, ಗುರುಗಳೇ ಈ ಕಡೆ ತಿರುಗಿ. ಯಾವ್ರ ಗುರುಗಳೇ?
ಮದ್ದೂರುಂಡಿ.
ಯಾವ್ರ?
ಮದ್ದೂರುಂಡಿ.
ಮದ್ದೂರುಂಡಿ. ಎಲ್ಲಿ ಬರೋದು ಗುರುಗಳೇ ಅದು?
ಹಂಪಾಪುರದ ಹತ್ರ, ಚಿಡಿಕೋಟೆ.
ಓಹೋ, ನಮ್ಮ Mavanahalli road, HD Kote road, Hampapura, Maddurundi ಅಂತನಾ?
ಹಾಂ ಹಾಂ ಹಾಂ.
ಏನು ಗುರುಗಳೇ ನಿಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರ. ನೀವೇ ಭಟ್ರು?
ಹಾಂ, ರಾಜಣ್ಣ. ನಾವು ಅಲ್ಲೇ ಇದ್ರಲ್ಲ ಹೊರಗಡೆ ಬಾಳೆ ಎಲ್ಲ ಕಟ್ ಮಾಡ್ತಾರೆ.
ರಾಜಣ್ಣ. ನೀವು ರಾಜಣ್ಣವ್ರು ಇಲ್ಲಿ ಯಾರು ಬಾಳೆಲ್ಲ ಕಟ್ ಮಾಡೋರು? ರಾಜಣ್ಣವರು.
ಹಾಂ, ಇಲ್ಲ.
ನೋಡಿ ಗುರುಗಳೇ, ನಮ್ಮದು ಯೂಟ್ಯೂಬ್ ಚಾನಲ್ ಬರುತ್ತೆ, ಅಂಚೆ ಅಂತ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ,
ಬರೋ ಶುಕ್ರವಾರ ನಿಮ್ಮ ವೀಡಿಯೋ ಬರುತ್ತೆ, ಎಲ್ಲ ನೋಡಿ.
ಸರಿ.
ಇವರೇ ರಾಜಣ್ಣವರು? ಹಾಂ, ಬನ್ನಿ ಸರ್. ನೀವೇ ಸರ್ ಭಟ್ರು?
ಹೌದು ಸರ್.
ಎಷ್ಟು ಜನ ಬಂದಿದ್ರೆ ಗುರುಗಳೇ?
ಸರ್, ನಾವು ಮೂರೇ ಜನ, ಕ್ಲೀನ್ ಮಾಡೋರು ಇಬ್ಬರು, ಐದು ಜನ.
ಮೂರೇ ಜನ, ಐದು ಜನ ಕ್ಲೀನ್ ಮಾಡೋರೆಲ್ಲ ಬಂದವ್ರೆ.
ಹಾಂ, ಎಲ್ಲ ಬಂದವ ಸರ್.
ಮದ್ದೂರುಂಡಿ, HD Kote ರೋಡು, ಹಂಪಾಪುರದ ಹತ್ರ.
ಹಾಂ, ಮದ್ದೂರುಂಡಿ. ಹಾಂ, ಹೌದು.
ಒಳ್ಳೇದಾಗಲಿ, ದೇವರು ಆ ಚೌಡೇಶ್ವರಿ ಅಮ್ಮ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಹೌದು ಸರ್. ಹಾಂ, ಸರಿ ಸರ್, ಖಂಡಿತ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಅಂಚೆ ಅಂತ ಹೊಡೀರಿ, ಬರುತ್ತೆ.
ಓಕೆ ಸರ್, ಖಂಡಿತ ಸರ್. Okay sir.
ಬರೋ ಶುಕ್ರವಾರ ಬರುತ್ತೆ ನೋಡಿ.
Okay sir. Okay sir.
Okay, thank you.
Okay, thank you.
ನೋಡಿ ಸ್ನೇಹಿತರೆ, ಅಡುಗೆ ಮಾಡ್ತಾಯಿದ್ದಾರೆ, ತೋರಿಸ್ತಿದ್ದೀನಿ ನೋಡಿ. ಎಲ್ಲ ರೆಡಿಯಾಗಿದೆ ಆಲ್ರೆಡಿ, ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ನಮ್ಮ ಯಾವ ಗುರುಗಳೇ?
ಆಲ್ರೆಡಿ.
ಆಲನಹಳ್ಳಿ, ಆಲನಹಳ್ಳಿ ಮೈಸೂರವರು ಭಟ್ರು ಅವರು ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ಮಧ್ಯಾಹ್ನ ಊಟ ಪ್ರಸಾದ ಮಾಡಿಬಿಟ್ಟು ವೀಡಿಯೋ ಮಾಡ್ತೀನಿ. ಸೂಪರ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಮಾಡೋಕ್ಕೆ ಬಂದೀನಿ ಹೆಬ್ಬಾಡಿ ಗ್ರಾಮ, ಚೌಡೇಶ್ವರಿ ದೇವಸ್ಥಾನ ಭಾಳ ಚೆನ್ನಾಗಿದೆ. ಮಧ್ಯಾಹ್ನ ಭಾಳ ಪೂಜೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಹಾಲ್ನಹಳ್ಳಿಯವರು, ಹಂಚಿದವರು ಎಲ್ಲ. ನೋಡೋಣ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. ಹೇಳ್ತೀರಾ? ನೋಡಿ ಸ್ನೇಹಿತರೆ, ಚಪ್ರ ರೆಡಿ ಮಾಡ್ತಾರೆ ನಮ್ಮ ಹಾಲ್ನಳ್ಳಿ ಹುಡುಗರು. ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಚಪ್ರ ರೆಡಿ ಮಾಡ್ಕೊಂಡು ಖುಷಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆ ಚೌಡೇಶ್ವರಿ ಅಮ್ಮ ಚೆನ್ನಾಗಿ ಓದಿ ಅವ್ರಿಗೆಲ್ಲ ಕೆಲಸ ಆಗಲಿ ಅಂತ ಕೇಳ್ಕೊತೀನಿ. ಚೆನ್ನಾಗಿ ಓದ್ರಪ್ಪ, ಆಯಿತಾ? ಚಪ್ರ ನೋಡಿ ಸ್ನೇಹಿತರೆ. ಹಾಂ, ಬಂದೆ ಬಂದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಪ್ರಕಾಶ್ ಅವ್ರು ಬಂದಿದ್ದಾರೆ, ನಮ್ಮ ಹಾಲ್ನಳ್ಳಿಯವರು. ಏನು ಹೇಳ್ತಾರೆ ಕೇಳೋಣ. ಹೇಳಿ ಗುರುಗಳೇ.
ನಮಸ್ಕಾರ. ಇವತ್ತು 13ನೇ ತಾರೀಕು ಫೆಬ್ರವರಿ 2026ನೇ ಇಸ್ವಿಲಿ ಆಲ್ನಳ್ಳಿಯಿಂದ ಚೌಡೇಶ್ವರಿ ದೇವಸ್ಥಾನ, ಹೆಬ್ಬಾಡಿ ಉಂಡಿ ಗ್ರಾಮ. ಈ ಗ್ರಾಮದಲ್ಲಿ ಆಲ್ನಳ್ಳಿಯಲ್ಲೆಲ್ಲ ಇವತ್ತು ಬರ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿ ಎಲ್ಲ ಬಂದಿದ್ದೀವಿ.
ಹ್ಞೂ ಗುರುಗಳೇ, ಒಳ್ಳೇದಾಗಲಿ.
ಆ ಕಾರ್ಯಕ್ರಮದಿಂದ 11:45ಗೆ ದೇವ್ರ ತರ ಕಾರ್ಯಕ್ರಮ ಶುರು ಆಗುತ್ತೆ.
ಹಾಂ ಹಾಂ ಸರಿ ಗುರುಗಳೇ,
ಎಲ್ಲ ಯುವಕರು, ಹೆಂಗಸರು ಎಲ್ಲರೂ ಉತ್ಸಾಹದಿಂದ ಬಂದಿದ್ದೀವಿ. ತಾಯಿ ಆಶೀರ್ವಾದ ಎಲ್ಲರಿಗೂ ಹೀಗೆ ಇರ್ಲಿ ಅಂತ ಕೇಳ್ಕೊಂತ ಮುಂಜಾನೆಗಳು.
ಎಲ್ಲ ಬರಲಿ ಗುರು. ಸರಿ ಗುರುಗಳೇ, Thank you ಗುರುಗಳೇ. ಸ್ನೇಹಿತರೆ ನೋಡಿ, ಹೋಮ ಎಲ್ಲ ಮಾಡಿಸಿದ್ದಾರೆ ನಮ್ಮ ಹಾಲ್ನಳ್ಳಿಯವರು, ಹಂಚದವರೆಲ್ಲ ಸೇರಿ. ಚೌಡೇಶ್ವರಿ ದೇವಸ್ಥಾನ.
ಸ್ನೇಹಿತರೆ, ದೇವ್ರ ಥರ ಹೋಗ್ತಾ ಇದ್ದೀವಿ ನೋಡಿ. ಚೌಡೇಶ್ವರಿ ದೇವಸ್ಥಾನ ಭಾಳ ಚೆನ್ನಾಗಿದೆ. ಆಲಹಳ್ಳಿ ಗ್ರಾಮ, ಅಂಚೆ ಗ್ರಾಮಸ್ಥರು. ಸರಿ, ಹೆಬ್ಬಾಡಿ ಗ್ರಾಮ. ನೀವು ಮೂಲ ಅಂಚೆದವ್ರ? ಅಂಚೆದಲ್ಲೇ ಇರೋದ? ನೋಡಿ ಸ್ನೇಹಿತರೆ, ಹೆಬ್ಬಾಡಿ ಗ್ರಾಮ ನೋಡಿ ಸ್ನೇಹಿತರೆ, ಹೆಬ್ಬಾಡಿ ಗ್ರಾಮ ಲೇಔಟ್ ನೋಡಿ ಸ್ನೇಹಿತರೆ. ದೇವ್ರ ಥರ ಹತ್ರ ಬಂದರು. ಎಲ್ಲ ಲೇಔಟ್ ಹತ್ರ ಟ್ಯಾಂಕ್ ಇದೆ ನೋಡಿ, ನೀರಿನ ಟ್ಯಾಂಕ್. ಹೆಬ್ಬಾಡಿ ಗ್ರಾಮ.
ನೋಡಿ ಸ್ನೇಹಿತರೆ, ಹೆಬ್ಬಾಡಿ ಗ್ರಾಮ. ಸ್ನೇಹಿತರೆ, ದೇವಸ್ಥಾನದಿಂದ 1 ಕಿಲೋಮೀಟರ್ ಆಗುತ್ತೆ. ದೇವರು ಕಳಸ ತರಕ್ಕೆ ಹೋಗ್ತಾ ಇದ್ದೀವಿ. ಅರ್ಚಕರ ಮೇಲೆ ದೇವ್ರು ಬರುತ್ತಂತೆ, ನೋಡೋಣ, ವೀಡಿಯೋ ಮಾಡೋಣ, ಚೆನ್ನಾಗಿರುತ್ತೆ. ದೇವಸ್ಥಾನದಿಂದ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇರೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತೆಂಗಿನ ತೋಟ ಹೆಂಗಿದೆ, ಭಯಂಕರ ತೆಂಗಿನ ತೋಟ. ನೋಡಿ, ಮಾವಿನ ತೋಟ ಸ್ನೇಹಿತರೆ ಇದು. ನೋಡಿ ಸ್ನೇಹಿತರೆ, ಆಲದ ಮರ ಇದು, ಎಷ್ಟು ಚೆನ್ನಾಗಿದೆ ಆಲದ ಮರ, ದೊಡ್ಡ ಆಲದ ಮರ ತೋಪು. ನೋಡಿ ಇಲ್ಲೇ ಸ್ನೇಹಿತರೆ ದೇವ್ರ ತರದು ನಾವು. ಮಳೆ ಭಾಳ ಚೆನ್ನಾಗಿದೆ ಪ್ಲೇಸ್ ಇದು.
ನೋಡಿ ಸ್ನೇಹಿತರೆ, ಬಂದ್ವು ದೇವ್ರ ಥರ ಜಾಗಕ್ಕೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಇದು ದೇವ್ರ ಕಲ್ಲು. ನೀರು ಇಲ್ಲಿ ಇರುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಹುತ್ತ ಇದೆ ನೋಡಿ ಸ್ನೇಹಿತರೆ. ಯಾವ ಮರ ಅಂತ ಗೊತ್ತಿಲ್ಲ ನನಗೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಇದು ದೇವ್ರ ತರಕ್ಕೆ ಬಂದಿದ್ದೀವಿ. ಬೇಕಿ ಮರ ಅಂತೆ, 60-70 ವರ್ಷದ ಮರನಂತೆ ನೋಡಿ ಸ್ನೇಹಿತರೆ. ಇದು ಭಾಳ ಚೆನ್ನಾಗಿದೆ.
ಪುಟ್ಟಿ ಮಕ್ಕ ಎಲ್ಲಿ?
ನೋಡಿ ಸ್ನೇಹಿತರೆ, ಇಲ್ಲಿ ಹುತ್ತ ಇದೆ, ಭಾಳ ಚೆನ್ನಾಗಿದೆ. ಸುತ್ತ ವಿಡಿಯೋ ಮಾಡ್ತಿದ್ದೀನಿ ನೋಡಿ.
ಸೂಪರಾಗಿದೆ ಸ್ನೇಹಿತರೆ. ನೋಡಿ ಹೆಂಗಿದೆ ಇದು ಅಂದರೆ ಜಾಗ ಸೂಪರ್ ಪ್ಲೇಸ್. ಸ್ಕ್ರೀನ್ ನೋಡಿ ಸ್ನೇಹಿತರೆ ಹೆಂಗಿದೆ ಅಂತ. ಸ್ಕ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ.
ಹೇಳಾಯ್ತು ನಾನು ಹೆಂಗೆ ಹೇಳ್ತು ಬೆಳಿ ಕಳಿ ಅಂತ. ಬೆಳಿ ಮೆತ್ತ ಮೆತ್ತದ ಬೆಳಿ ಕಳಿ ಅಂತ ಹೇಳದಿ ನಾನು. ಹೆಂಗಿದ ಗೊತ್ತಾವು? ಅದಕ್ಕೆ ಬೆಳೆ ಕಳಿ ಮೆತ್ತ ಕಲಡಿತ್ತ ಮೆತ್ತದ.
ಸ್ನೇಹಿತರೆ, ಚಂಬ ರೆಡಿ ಮಾಡ್ಕೊತಾ ಇದ್ದಾರೆ ಅರ್ಚಕರು. ಮಕ್ಕಳಲ್ಲಿ ದೇವ್ರು ತರಿಸ್ತಾರೆ, 5 ಜನ ಮಕ್ಕಳು ನೋಡಿ ಸ್ನೇಹಿತರೆ.
ಹಾಕದ ತಕ್ಕೊಳ್ಳು.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.